ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈಗ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ. ಅವ್ರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈಗ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ. ಅವ್ರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈಗ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ. ಅವ್ರದ್ದು ಯಾವಾಗ ಇದು.
ಹೈವೇ.
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಸ್ವತಃ DK Shivakumar ಅವರು ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಸ್ವತಃ DK Shivakumar ಅವರು ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಸ್ವತಃ DK Shivakumar ಅವರು ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತೆ ಸಿದ್ದರಾಮಯ್ಯ ಅವರು. ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತೆ.
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು.
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟೇ ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ.
ಈಗ ದೆಹಲಿಗೆ ಹೋಗ್ತಿದಾರ ಸಿದ್ದರಾಮಯ್ಯ ಅವರು? ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರ?
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟೇ ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ.
ಈಗ ದೆಹಲಿಗೆ ಹೋಗ್ತಿದಾರ ಸಿದ್ದರಾಮಯ್ಯ ಅವರು? ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರ?
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು
ಸಿಎಂ ಬದಲಾವಣೆಯ ಚರ್ಚೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ, ಮಾತಾಡಿದ್ದಾರೆ. 2028ರವರೆಗೂ ಕೂಡ ಸಿದ್ದರಾಮಯ್ಯ ಸಿಎಂ ಆಗೇ ಇರ್ತಾರೆ. ಈ ಬಗ್ಗೆ ಡಿಕೆ ಶಿವಕುಮಾರ್, ಜಮೀರ್ ಕೂಡ ಹೇಳಿದ್ದಾರೆ. ಗೊಂದಲ ಬೇಡ, ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ ಹಿಟ್ನಾಳ್.
ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟೇ ಸ್ಪೀಡ್ ಅದಿರಿ. ಎಷ್ಟ್ ಸಚಿವರು ನೀವ ತೆಗೆದ್ಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದ್ ನೋಡೋಣ. ಬಟ್ ಸಿಎಂ ಮುಂದುವರಿತಾರೆ. ಈ ಜಮೀರ್ ಅಹಮದ್ ಅವರು ಹೇಳಿದರೆ, ಸ್ವತಃ DK Shivakumar ಅವರೇ ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ.
ಈಗ ದೆಹಲಿಗೆ ಹೋಗ್ತಿದಾರ ಸಿದ್ದರಾಮಯ್ಯ ಅವರು? ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರ?
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು ಯಾವಾಗ ಇದು.